ಜೈ ಶ್ರೀಕೃಷ್ಣ. ನನ್ನ ಹೆಸರು ಮಂಜುಳಾ ಉಮೇಶ್, ಊರು ಶಿವಮೊಗ್ಗ. ಶ್ರೀಕೃಷ್ಣ ಜನ್ಮಾಷ್ಟಮಿ ನಿಮಿತ್ತ ಆಯೋಜಿಸುತ್ತಿರುವ ಮುಕುಂದ ಮುರಾರಿ ಯೂಟ್ಯೂಬ್ ಕವನ ಸ್ಪರ್ಧೆಗಾಗಿ ಈ ನನ್ನ ಸ್ವರಚಿತ ಕವನ. ಇದನ್ನು ಕನ್ನಡ ಕವಿಗುಚ್ಛ ಬಳಗದವರು ಏರ್ಪಡಿಸಿದ್ದಾರೆ. ವಿಷಯ ಶ್ರೀಕೃಷ್ಣನ ಲೀಲೆಗಳು. ಶೀರ್ಷಿಕೆ ವಾಸುದೇವ. ವಾಸುದೇವ ಬೆಣ್ಣೆ ಮೆದ್ದ ಬಾಯೊಳಗೆ ತಾಯಿಗೆ ಬ್ರಹ್ಮಾಂಡ ತೋರಿದ ತುಂಟ ನವನಿತ ಚೋರ ನೀನಲ್ಲವೇ? ಕಿರು ಬೆರಳಲಿ ಗಿರಿಯ ನೆತ್ತಿ ಗೋಕುಲವ ರಕ್ಷಿಸಿದ ಅನಾಥ ರಕ್ಷಕ ಗಿರಿಧರ ನೀನಲ್ಲವೇ? ಗೆಳೆತನದಲ್ಲಿ ಮೇಲು ಕೀಳೆಂಬ ಭೇದ ಭಾವ ಇಲ್ಲವೆಂದು ತೋರಿದ ಋಷಿಕೇಶ ನೀನಲ್ಲವೇ? ರಾಧೆಯ ಮನಗೆದ್ದು ಪವಿತ್ರ ಪ್ರೇಮವ ಜಗಕ್ಕೆ ಸಾರಿದ ರಾಧಾರಮಣ ನೀನಲ್ಲವೇ? ಜೂಜಾಟದಲ್ಲಿ ಬಲಿಯಾದ ದ್ರೌಪದಿಯ ಮಾನ ಕಾಯ್ದ ಆಪದ್ಬಾಂಧವ ಶ್ರೀಕೃಷ್ಣ ನೀನಲ್ಲವೇ? ಧರ್ಮ ಕರ್ಮಗಳ ರಹಸ್ಯವ ಬೋಧಿಸಿದ ಮಹಾಯೋಗಿ ಪುರುಷ ಶ್ರೀಹರಿ ನೀನಲ್ಲವೇ? ಮುರನ ಶತ್ರುವಿನ ಮುರಾರಿಯಾಗಿ ಭವಬಂಧನ ಕಳಚಿದವಗೆ ಮೋಕ್ಷ ಕೊಡುವ ಮುಕುಂದ ನೀನಲ್ಲವೇ? ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗೆ ಕಾರಣನಾಗುತ್ತಾ ಜಗದೋದ್ಧಾರ ಮಾಡಿದ ಜಗನ್ನಾಥ ನೀನಲ್ಲವೇ? ಓಂ ಶ್ರೀ ಕೃಷ್ಣಾರ್ಪಣಮಸ್ತು.